ಕೋಗಿಲ ಬಡಾವಣೆಯಲ್ಲಿ ಸರ್ಕಾರ ಕಿತ್ತು ಹಾಕಿರ್ತಕ್ಕಂಥ ಅಕ್ರಮ ನಿವಾಸಿಗಳಿಗೆ, ಅವರು ಕೇರಳದಿಂದ ಬಂದಿರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಬಿಹಾರ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಎಲ್ಲಿಂದಲೋ ಬಂದಿರತಕ್ಕಂಥವ್ರು ಅಕ್ರಮವಾಗಿ ಮನೆ ಕಟ್ಟಿದ್ದನ್ನು ಕಿತ್ತು ಒಗೆದಿರಿ. ಈಗ ಹೊಳ್ಳಿ ಅದು ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ನ ಮತ್ತು ಪಾಕಿಸ್ತಾನದಿಂದ ಅದರ ಬಗ್ಗೆ ಟೀಕೆ ಬಂದಾಗ, ಆತಂಕ ಬಂದಾಗ ನೀವು ತಕ್ಷಣ ಅವ್ರಿಗೆ ಮಣಿ ಕೊಡಬೇಕಂತ ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಸ್ಥಳಕ್ಕೆ ಕಳಿಸಿರ್ತಕ್ಕಂಥದ್ದು ಇದೊಂದು ನಾಚಿಕೆಗೇಡಿನ ಸಂಗತಿ ಕಾಂಗ್ರೆಸ್ ಸರ್ಕಾರದ ಕರ್ನಾಟಕದಲ್ಲಿ. ಇವತ್ತು ನೀವು ಕೃಷ್ಣಾ ಮೇಲ್ದಂಡೆ ಯೋಜನೆ ಒಂದೇ ಉದಾಹರಣೆ ಕೊಡ್ತೀನಿ ನಿಮಗೆ. ಇವತ್ತು ನಮ್ಮ ಕೊಲ್ಲಾರ ಬಾಗಲಕೋಟೆ ನಂತರ ಎರಡನೇ ದೊಡ್ಡ ಊರ ಹಾಗೂ ಬಾಗಲಕೋಟೆ ದೊಡ್ಡ ಜಿಲ್ಲಾ ಕೇಂದ್ರ, ಅದ್ರ ಜೊತೆ ನೂರಾರು ಹಳ್ಳಿಗಳನ್ನು ಇಲ್ಲಿ ಕಳ್ಕೊಂಡ್ರು ಕೂಡ ಈ 97ಕ್ಕೆ ನೀವು 519 ನೀರು ನಿಲ್ಲಿಸಿರಿ 97ನೇ ಇಸ್ವಿಯಾಗ. 97ರಿಂದ ಇವತ್ತು 2025 ಮುಗೀತು. ಇವತ್ತಿಗೆ ಇವತ್ತು ಮುಗಿಯುವಂಥ ಸಂದರ್ಭ ಬಂದರೂ ಕೂಡ ಇನ್ನೂ ಕೂಡ ಅವ್ರಿಗೆ ಮತ್ತೊಂದು ಪುನರ್ವಸತಿ ಕಲ್ಪಿಸ್ತಕ್ಕಂಥ ಕೆಲಸ ನೀವು ಮಾಡಿಲ್ಲ. ಅವ್ರು ಹೊಲ ಮನೆ ಕಳ್ಕೊಂಡು ಬೇರೆ ಜಿಲ್ಲೆಗಳಿಗೆ, ಗುಲ್ಬರ್ಗ, ರಾಯಚೂರು ಜಿಲ್ಲೆಗಳಿಗೆ ನೀರು ಕೊಡೋದಕ್ಕೆ ಆಲಮಟ್ಟಿ ಡ್ಯಾಮಿಗೆ ತ್ಯಾಗ ಮಾಡಿರ್ತಕ್ಕಂಥ ಇಲ್ಲಿ ಬಡವರಿಗೆ, ನಿರಾಶ್ರಿತರಿಗೆ ಜಾಗ ನಿವೇಶನ ಸಿಕ್ಕಿಲ್ಲ, ಮನಿ ಇಲ್ಲ. ಇವ್ರ ಕೂಗು ನಿಮಗೆ ಕೇಳಕತ್ತಿಲ್ಲ. ಏನು ಇದು ತ್ಯಾಗ ಮಾಡಿರ್ತಕ್ಕಂಥದ್ದು. ಬೇರೆ ಅದು ಕೊಡಗ, ಮಂಗಳೂರು ಅಲ್ಲಿ ಮಳೆ ಹಾನಿಯಾಗಿ ಸಿಕ್ಕಾಪಟ್ಟಿ ಹಾನಿಯಾಗ್ಯಾವ, ಅವರು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ. ಅವರು ಸಿಕ್ಕಾಪಟ್ಟಿ ರೋದನೆ ಮಾಡ್ಲಕತ್ತಾರ, ಅವ್ರು ನಿಮ್ಗೆ ಕೇಳ್ತಾ ಇಲ್ಲ. ಇವತ್ತು ಯಾರೋ ಒಂದು ದೇಶದ್ರೋಹದ ಕೆಲಸ ಮಾಡ್ತಕ್ಕಂಥವ್ರು ಈ ದೇಶದಾಗ ಬಂದು ಎಲ್ಲೋ ಒಂದು ಜಾಗದಾಗ ಏಜೆಂಟ್ರ ಮುಖಾಂತರವಾಗಿ 4-5 ಲಕ್ಷ ರೂಪಾಯಿ ಕೊಟ್ಟು ಲಂಚ ಕೊಟ್ಟು ಏನು ಮನಿ ಕಟ್ಕೊಂಡ್ ಕೂತಾರ, ಅವ್ರನ್ನ ಕೆಡ್ದಿರಿ. ಕೆಡ್ದು ಮತ್ತೆ ತಕ್ಷಣ ಕಟ್ಟಾಕ ಯಾಕೆ ಹೊಂಟಿರಿ? ಇದು ಯಾವ್ದು? ಇದು ತಗಲಕ್ ರಾಜ್ಯದು. ಇದು ಕಾಂಗ್ರೆಸ್ನ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಸತಿ ಮಂತ್ರಿಗಳು ಬೇರೆ ಬೇರೆ ಹೇಳಿಕೆ ಕೊಡಕತ್ತಾರೆ. ನಿನ್ನೆ ಹೇಳಿಕೆ ಕೊಟ್ಟಿದ್ದು ಇವತ್ತಿಲ್ಲ, ಇವತ್ತಿದ್ದು ನಾಳೆ ಇಲ್ಲ. ಇವತ್ತು ಹಂಗೆ ಮಾಡಂಗಿಲ್ಲ, ಅದನ್ನು ಪರೀಕ್ಷೆ ಮಾಡ್ತೀವಿ ಅಂತ ಇವತ್ತು ಹೇಳಕತ್ತೀರಿ. ಮತ್ತೆ ಎಲ್ಲ ಕಡೆ ಟೀಕೆ ಬಂದ್ಕೊಳ್ಳಿ. ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ ನಾಯಕರು ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು, ನಮ್ಮ ನಾಯಕರೆಲ್ಲ ಅದನ್ನ ವಿರೋಧ ಮಾಡಿದ ಮೇಲೆ ಅದನ್ನ ಮೂಲ ಇದ್ದವ್ರಿಗೆ ಮಾತ್ರ ಕೊಡ್ತೀವಿ, ಅವ್ನು ಕೊಡಂಗಿಲ್ಲ ನಾಟಕ ಮಾಡಕತ್ತೀರಿ ನೀವು. ಆದ್ರೆ ಅದು ಕೇರಳದಾಗ ಇಲೆಕ್ಷನ್ ಬಂದ ಎಚ್ಚರ ಆಗಿರಿ ನೀವು ಅಷ್ಟೇ. ಅದು ಇಲ್ಲಿರ್ತಕ್ಕಂಥ ಮುಳುಗಡೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಮುಳುಗಡೆ ಆಗಿರ್ತಕ್ಕಂಥ ಕೊಲ್ಲಾರದಲ್ಲೇ 3 ಕಡೆ ತೋರಿಸ್ತೀನಿ ನಾನು ಇವತ್ತು. ಒಂದು ಕೇವಲ ಮುಸ್ಲಿಮರೇ ಇರ್ತಕ್ಕಂಥ ಒಂದು ಶೆಡ್ ಐತಿ, ಅಲ್ಲೊಂದು ಸುಮಾರು ಒಂದು 60-70 ಕುಟುಂಬ ಅದಾರಲ್ಲಿ. ಇನ್ನೊಂದು ಕಡೆ ದಲಿತರು, ಹಿಂದುಳಿದ ವರ್ಗ ಸೇರಿ ಅಲ್ಲೂ ಒಂದು 60-70 ಕುಟುಂಬ ಅದಾವ. ಇನ್ನು ಅಲ್ಲಿ IB ಹತ್ರ ಒಂದು ಸುಮಾರು ಒಂದು 25 ಕುಟುಂಬ ಅದಾವ. ಸುಮಾರು ಒಂದು 200-300 ಕುಟುಂಬ ಇಲ್ಲೇ ಅತಂತ್ರದಾರ ಇವ್ರು 20 ವರ್ಷದಿಂದ. ಇವರಿಗೆ ಪದೇ ಪದೇ ಕಿತ್ತಾಕ್ ಬಂದಿರೋ ವಿನ ಅವ್ರ ಕಾಳಜಿ ನೀವು ಮಾಡಕತ್ತಿಲ್ಲ. ಇಲ್ಲಿ ಕಾಂಗ್ರೆಸ್ ಶಾಸಕರ ಆರಿಸಿ ಬಂದಿರಿ ಕಾಯಂ ನೀವು 2012ರಿಂದ ನೀವು ಅದಿರಿ, ಶಿವಾನಂದ ಪಾಟೀಲ್ ಶಾಸಕ ಅದ್ರಿ, ಮಂತ್ರಿ ಅದಿರಿ. ನಿಮಗೆ ಏನಾಗೈತೆ ಹಾಡಿ ಈ ಕಡೆ ಯಾಕೆ ಲಕ್ಷ ಕೊಡಕತ್ತಿಲ್ಲ ನೀವು? ಓಟ್ ಹಾಕಿಲ್ಲ ಇವರು, ಅವ್ರ ಹೋಟಿನ ಸಲಾಗಿ ಮಾಡಕತ್ತೀರಿ ನೀವು. ಇವ್ರು ಓಟ್ ತಗೊಂಡ್ರೆ ನೀವು ಅಲ್ಲಿ ಶಾಸಕ, ಕಾಂಗ್ರೆಸ್ ಸರ್ಕಾರ ಶಾಸಕರ ಆರಿಸಿ ಬಂದಿರಿ, ಮಂತ್ರಿ ಆಗಿದ್ರಿ, ಕಾಂಗ್ರೆಸ್ ಸರ್ಕಾರ ಬಂದೈತಿ. ಅದಕ್ಕೆ ಮೊದಲು ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಒಳಗೆ ಯಾರು ನಿರಾಶ್ರಿತರಾಗಿದ್ದಾರ ಅವರಿಗೆ ಆಶ್ರಯ ಕೊಡ್ತಕ್ಕಂಥ ಜಾಗ ಕೊಡುವಂಥದ್ದು, ಮನೆ ಕಟ್ಟಿ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಇವತ್ತೇನು ತಕ್ಷಣ ಹೋಗಿ ಎಲ್ಲ ಏನು ಮಾಡಕ್ ಹೊಂಟಿರಿ, ಅದು ಅವರಿಗೆ 200 ಮಂದಿ ಒಳಗೆ 150 ಜನ ಮುಸ್ಲಿಂ ಅದಾರ ತಿಳ್ಕೊಂಡ್ರಿ ಇರ್ಲಿ, ಮುಸ್ಲಿಂ ಯಾರೇ ಇರ್ಲಿ, ಅವ್ರು ನಮ್ಮ ದೇಶದವ್ರು ಚಿಂತೆ ಮಾಡ್ರಿ, ಕರ್ನಾಟಕ ಚಿಂತೆ ಮಾಡ್ರಿ, ಬೇಡದಾಗಿಲ್ಲ ಅವ್ರು. ಇಲ್ಲಿ ಮುಸ್ಲಿಂ ಅದಾರ, ಕೋಲಾರದಾಗ ಮುಸ್ಲಿಂ ಅದಾರ ಸುಮಾರು ನೂರಾರು ಶೆಡ್, ಅವ್ರು ನಿಮ್ಗೆ ಕಣ್ಣಿಗೆ ಕಾಣಕತ್ತಿಲ್ಲ. ಯಾರು ದೇಶದ ಸಲುವಾಗಿ ದೇಶದಾಗ ಅದಾರ, ನಾಗರಿಕರದಾರ, ಒರಿಜಿನಲ್ ನಾಗರಿಕ ಅದಾರ, ಅವ್ರು ಚಿಂತೆ ಮಾಡ್ರಿ. ಬಿಟ್ಟು ಎಲ್ಲಿಂದಲೋ ಬಂದವ್ರ ಬಗ್ಗೆ ಚಿಂತೆ ಮಾಡಿ ಇಂದು ದೇಶ ಹಾಳು ಮಾಡಕ್ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಖಂಡನೀಯವಾಗಿ ಹೇಳಕ್ಕೆ ಬಯಸ್ತೇನೆ.
300 ಕುಟುಂಬದವ್ರಿ ಇದ ಒಂದು ಏರಿಯಾದಾಗ 300 ಕುಟುಂಬ
ಕೇವಲ ಕೋಗಿಲೆ ನಿವೇಶನದಲ್ಲಿದ್ದಂಥ ಮುಸ್ಲಿಮರು ನಿಮ್ಗೆ ಎದ್ದು ಕಂಡ್ರು, 150 ಜನ ಅವರ
ಇವರೆಲ್ಲ ಮುಳುಗಡೆ ಸಂತ್ರಸ್ತರು.
ಮುಳುಗಡೆ ಸಂತ್ರಸ್ತರಿ.
ಅದರ ಬಹುಸಂಖ್ಯಾತರ ಅವ್ರು ಮಾಡ್ಬೇಕಂತೇಳಿ.
ಅಲ್ಲಿಂದ್ರಿ ಇಲ್ಲಿ ಏನೈತ್ರಿ ಇಲ್ಲಿ ಅವರು ಎಲ್ಲಾನು ಕಳ್ಕೊಂಡ್ ಕಿಶಿಂದ ನಿವೇಶನ ಇಲ್ಲದಕ್ಕೆ ಇಲ್ಲಿ ಬಂದು ಎಲ್ಲ ಸೇರ್ಕೊಂಡ್ಬಿಟ್ರು.
ಮತ್ತೆ ಇಲ್ಲಿ ಮುಸಲ್ಮಾನರು ಅದಾರಲ್ಲ, ಕೋಲಾರದಲ್ಲಿ ಅದಾರ, ಬಾಗಲಕೋಟೆಯಾಗ ಅದಾರ, ಇಲ್ಲಿ ಕ್ರಿಶ್ಚಿಯನ್ ಅದಾರ, ದಲಿತರ, ಹಿಂದುಳಿದಾರ, ಎಲ್ಲ ಅದಾರ ಇಲ್ಲಿ. ಇವ್ರು ಯಾಕೆ ಕಾಣೋಲ್ರಿ ನಿಮಗೆ? ಇವ್ರೇನು ಇವ್ರು ಮಲ್ಮಕ್ಕಳೇನಿದ್ರು ಇಲ್ಲಿದ್ದಂಥ ಮುಸಲ್ಮಾನರು.
ಅಂದ್ರೆ RO ಆಫೀಸ್ಗೆ ಹೋದ್ಗಳನ್ನ ನಿಮ್ದು ಇದ್ರಾಗ 9 ನಂಬರ್ನ ಬುಕ್ನಾಗ ಹೆಸರು ಇಲ್ಲ ಇಲ್ರಿ ನೋಡಿ.
ಈ ಮುಸಲ್ಮಾನರು ನಮ್ಮ ರಾಜ್ಯದವ್ರು ಅದಾರ, ಇಲ್ಲೇ ಹುಟ್ಟಿದವ್ರ, ಮುಳುಗಡೆ ಒಳಗೆ ಭೂಮಿ ಕಳ್ಕೊಂಡವ್ರು ಅದಾರ. ನೀವು ಬರೀ ಅಲ್ಲಿ ಕೇವಲ ಒಂದು ಎಲೆಕ್ಷನ್ ಸಲುವಾಗಿ, ಕೇರಳ ಎಲೆಕ್ಷನ್ ಸಲುವಾಗಿ ನೀವು ನಾಟಕ ಮಾಡೋದು ಬಂದ್ ಮಾಡಬೇಕು ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ಸರ್ಕಾರ ಕೇಳಕ್ಕೆ ಬಯಸ್ತೇನೆ.
ಕುಟುಂಬ ಇಲ್ಲ ಹೋದ್ರಿ ಏನು ಉಪಯೋಗ ಇಲ್ಲ. ಒಟ್ಟ 200-300 ಮನೆ ಕೂಳಿಲ್ಲ ಅವ್ರಿಗೆ ಇಲ್ಲಿಕಂದ್ರೆ ಆ ಪರಿಸ್ಥಿತಿ ಒಳಗಿದ್ದಾರೆ.
ನಾವು ಇಲ್ಲಿ ಭಾಳ ದಿವಸದಿಂದ ಇದ್ದ ಇದು ಮಾಡಿದ್ದೇವೆ, ನಮಗೆ ಯಾರೂ ಸಾಥ್ ಕೊಡಲಿಲ್ಲ. ಮಾಜಿ ಸಚಿವ ಎಚ್ ಕೆ ಬೆಳ್ಳುಬ್ಬಿ ಅವರು ನಮಗೆ ಸಾಥ್ ಕೊಟ್ಟ ಇಲ್ಲಿ 20 ವರ್ಷಗಟ್ಟಲೆ ವಾಸ ಮಾಡ್ಲಿಕ್ಕೆ ಕೊಟ್ಟಿರುತ್ತಾರೆ.
300 ಕುಟುಂಬ ಇಲ್ರಿ, 300 ಕುಟುಂಬ ಅಂತ ಹೇಳ್ಬಿಟ್ಟೇವಿ ಈಗ. 300 ಕುಟುಂಬ ಅದಾವ ಇವು ಇದ್ರಾಗ.
ಯಾರು ಕೇಳಕ್ಕೆ ಬಂದರು ಕೇಳಬೇಡ ಅಂತೇಳಿ ನಮಗೆ ಧೈರ್ಯ ಕೊಟ್ಟ ನಮಗೆ ಇಲ್ಲಿ ವಾಸ ಮಾಡಕ್ಕೆ ಹತ್ಯಾರೆ.
ಈಗ ನಾವು
ಯಾರು ಬಂದರು ಕಿತ್ತಂಗಿಲ್ಲ, ನಾವು ಅವ್ರ ತರ್ಪೇದಿಂದ ಹೋರಾಟ ಮಾಡ್ತೇವೆ. 20 ವರ್ಷಗಟ್ಟಲೆ, 20-25 ವರ್ಷಗಟ್ಟಲೆ ನಾವು ಇಲ್ಲಿ ವಾಸ ಮಾಡ್ತೇವೆ ರೀ.
30 ವರ್ಷನ ಆಗಿರ್ಬೇಕು.
ಮುಳುಗಡೆ ಐತ್ರಿ. ನಾವು 7 ಮಂದಿ ಅಣ್ತಂಬ್ರಿ, ನಮಗೇನು ಬಂದಿಲ್ಲ. ನಾವು 7 ಮಂದಿ ಅಣ್ತಂಬ್ರು, ನಮಗೇನು ಒಂದು ಅರ್ಧ ಗುಂಟೆನೂ ಬಂದಿಲ್ಲ.
ಈಗ ಶೆಡ್ನಾಗ ವಾಸ
ಸಡ್ನ್ಯಾಗ ವಾಸ ಮಾಡ್ತೀವಿ ರೀ 20, 25, 30 ವರ್ಷಗಟ್ಟಲೆ.
ಶೆಡ್ನ್ಯಾಗ ಅದೀವ್ರಿ. ಅವರು ಅದಾಟ ಜಾಗ
ಅದು ನಮ್ಗೆ ಎಚ್ ಕೆ ಬೆಳ್ಳುಬ್ಬಿ ಅವ್ರ ಪುಣ್ಯ ರೀ. ಇಲ್ಲಾಂದ್ರೆ ಯಾರ್ದು ನಮಗೆ ಸಾಥ್ ಕೊಟ್ಟಿಲ್ಲ ಇಲ್ಲಿ ಕೋಲಾರದಾಗ.
ಇವ್ರದ ಪುಣ್ಯ.
ನಮ್ಮ ಮಂದಿನ ನಮಗೆ ಕೊಟ್ಟಿಲ್ಲ.